ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏಕ್ತಾ ಕಪೂರ್ ಬಾಲಾಜಿ ಟೆಲಿಫಿಲ್ಮ್ಸ್ನ ಧಾರಾವಾಹಿ ಬೇಕಾದರೆ ಮುಗಿದ್ರೂ ಮುಗಿದು ಬಿಡಬಹುದು, ಆದರೆ ಅರವಿಂದ್ ಕೇಜ್ರಿವಾಲ್ ಪ್ರಹಸನ ಮುಗಿಯೋದೇ ಇಲ್ಲ. ಇನ್ನೇನು ಮುಗೀತು ಮುಗೀತು ಅನ್ಕೋತೀವಿ, ಮತ್ತೊಂದು ತಿರುವು ಉಂಟಾಗ್ತದೆ, ಮತ್ತೊಂದು ಘಟನೆ ನಡೆಯುತ್ತೆ, ಮತ್ತೊಂದು ಅಪಸವ್ಯವನ್ನು ಮಾಡಿರ್ತಾನೆ. ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಈ ದೇಶದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇರೋದು. ಏನು ನಡೀತು ನಿಮ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ವಿಭವ್ ಕುಮಾರ್ ಎನ್ನುವಂಥ ಈತನ ಆಪ್ತ ಸಹಾಯಕನನ್ನು ಬಂಧಿಸಿರುವ ವಿಚಾರವನ್ನು ತಿಳಿಸಿದ್ದೆ. ಮೊದಲನೇದಾಗಿ ಈತ ತಾಂತ್ರಿಕವಾಗಿ ಆಪ್ತ ಸಹಾಯಕ ಅಲ್ಲ. ದಿಲ್ಲಿ ಜಲಮಂಡಳಿಯಲ್ಲಿ ಈತ ಮಾಡಿರೋಂಥ ಅನುಚಿತ ವರ್ತನೆಯಿಂದಾಗಿ, ದುರ್ವರ್ತನೆಯಿಂದಾಗಿ ಈತನನ್ನು ವಜಾಗೊಳಿಸಿದ್ದಾರೆ lieutenant governor V K Saxena ಅವರು ಒಂದು ತಿಂಗಳ ಹಿಂದೆ. ಆದ್ದರಿಂದ ಈತ ಅಫಿಷಿಯಲ್ ಆಗಿ ಆಪ್ತ ಸಹಾಯಕ ಅಲ್ವೇ ಅಲ್ಲ. ಆದರೆ ಈತನನ್ನು ಬಂಧಿಸಿದ್ದಕ್ಕಾಗಿ ಯಾವ ರೀತಿ ವ್ಯಗ್ರನಾಗ್ತಾರೆ ಅರವಿಂದ್ ಕೇಜ್ರಿವಾಲ್ ಅಂದರೆ, ತಕ್ಷಣ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಮಾಡಿ ಹೇಳ್ತಾರೆ ಭಾನುವಾರ ದಿವಸ ನಾವು ಜೈಲು ಭರೋ ಚಳವಳಿ ಮಾಡ್ತೀವಿ, ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಬಂಧಿಸಬೇಡಿ, ಒಟ್ಟಾಗಿ ಎಲ್ಲರೂ ಬಂದ್ಬಿಡ್ತೀವಿ, ಎಲ್ಲ ಆಮ್ ಆದ್ಮಿ ಪಕ್ಷದ ಎಲ್ಲ ಕಾರ್ಯಕರ್ತರು ಬರ್ತೀವಿ, ಕಾರ್ಪೊರೇಟರ್ ಬರ್ತೀವಿ, ಎಮ್ ಎಲ್ ಎಗಳು ಬರ್ತೀವಿ, ರಾಜ್ಯಸಭಾ ಸದಸ್ಯರು ಬರ್ತೀವಿ, ನಾಯಕರು ಬರ್ತೀವಿ, ಎಲ್ಲರನ್ನೂ ಒಟ್ಟಿಗೆ ನೀವು ಜೈಲಿಗೆ ಹಾಕ್ಬಿಡಿ. ನೋಡಿ, ಅರವಿಂದ್ ಕೇಜ್ರಿವಾಲು ಮನೀಶ್ ಸಿಸೋಡಿಯಾ ಜೈಲಿಗೆ ಹೋದಾಗ ಈ ರೀತಿ ಜೈಲು ಬರೋ ಚಳವಳಿ ಮಾಡಲಿಲ್ಲ, ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕೋ ಕೆಲಸ ಮಾಡಲಿಲ್ಲ. ಸತ್ಯೇಂದ್ರ ಜೈನ್ ಫಂಡಿಂಗ್ ಮಾಡ್ತಾ ಇದ್ದಂಥ ವ್ಯಕ್ತಿ, ಆತ ಜೈಲಿಗೆ ಹೋದಾಗ ಈತ ಜೈಲು ಬರೋ ಚಳವಳಿ ಮಾಡಲಿಲ್ಲ. ಆದರೆ ಯಾವಾಗ ಈತನ ಕಣ್ಣು ಕಿವಿ ಬಾಯಿ ಎಲ್ಲವೂ ಆಗಿರುವಂಥ ರೌಡಿ ದುಶ್ಯಾಸನ ವಿಭವ್ ಕುಮಾರ್ನ ಬಂಧನ ಆಗುತ್ತೋ ಆವಾಗ ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ತತ್ತರಿಸಿ ಹೋಗ್ತಾನೆ. ಅರವಿಂದ್ ಕೇಜ್ರಿವಾಲ್ ಕೇವಲ ಕಲಾಕಾರ ಮಾತ್ರ ಅಲ್ಲ, ಈತ ಒಬ್ಬ ಡ್ರಾಮೆಟಿಸ್ಟ್ ಮಾತ್ರ ಅಲ್ಲ, ಕಪಟಿ ಮಾತ್ರ ಅಲ್ಲ, ಈತ ಒಬ್ಬ ಬ್ಲ್ಯಾಕ್ ಮೇಲರ್. ಆತನ ಘಟನೆಗಳನ್ನು ಗಮನಿಸ್ತಾ ಬಂದರೆ ನಿಮ್ಗೆ ಅರ್ಥ ಆಗ್ತಾ ಬರುತ್ತೆ. ಮೊದಲನೇದಾಗಿ ಈತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಈ ರೀತಿ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗಾಗಲೇ ಒಂದು ಹತ್ತು ಸಲ ಈ ರೀತಿ ಪ್ರಯತ್ನ ಮಾಡಿ ಆಗಿದೆ. ಪ್ರತಿ ಬಾರಿಯೂ ಈತನನ್ನು ವ್ಯಾನಲ್ಲಿ ತುಂಬಿಕೊಂಡೋಗಿ ಇವ್ರ ಕಾರ್ಯಕರ್ತನ ಊರ ಹೊರಗಡೆ ಬಿಡ್ತಾರೆ. ಈ ಬಾರಿಯೂ ಅದೇ ರೀತಿ ನಡೆಯುತ್ತೆ. ಆದರೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಯಾವ ನೆಗೆಟಿವ್ ನರೇಟಿವ್ ಆಗಿದೆಯೋ ಅದರ ಬಗ್ಗೆ ಒಂದು ಸ್ವಲ್ಪ ಆದರೂ ಬದಲಾವಣೆ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇಂಥದೊಂದು ಹೊಸ ಸಂಚನ್ನು ರೂಪಿಸ್ತಾರೆ, ಹೊಸ ಪಿತೂರಿಯನ್ನು ಮಾಡುವ ಪ್ರಯತ್ನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಆದರೆ ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೆದರತ್ತೆ. ಏನಾಯಿತು ಭಾನುವಾರ ಈತನ ದೀನ್ ದಯಾಳ್ ಉಪಾಧ್ಯಾಯ ರಸ್ತೆಯ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕುವಂಥ ತಂತ್ರ ಫಲಿಸಿತ, ಅದರ ಬಗ್ಗೆ ಇವತ್ತು ನಾನು ಹೇಳ್ತಾ ಇರೋದು.
ಬೆಳಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎಲ್ಲರೂ ಕಾರ್ಯಾಲಯಕ್ಕೆ ಬರ್ತಾರೆ, ಆಮ್ ಆದ್ಮಿ ಪಕ್ಷದ ಕಾರ್ಯಾಲಯಕ್ಕೆ. ಇದ್ದಕ್ಕಿದ್ದ ಹಾಗೆ ರೋಷಾವೇಶದಲ್ಲಿ ಭಾಷಣವನ್ನು ಶುರು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಮಜಾ ಅಂದರೆ ಈತನ ಕಾರ್ಪೊರೇಟರ್ಗಳು ಅರ್ಧದಷ್ಟು ಜನ ಬಂದಿರೋದಿಲ್ಲ, ಈತನ ಆರು ಜನ ರಾಜ್ಯಸಭಾ ಸದಸ್ಯರು ಬಂದಿರೋದಿಲ್ಲ. ಅಷ್ಟೇ ಅಲ್ಲ, ಪಂಜಾಬದ ಮುಖ್ಯಮಂತ್ರಿ ಮಾನ್ಯ ಬಂದಿರೋದಿಲ್ಲ, ಭಗವಂತ್ ಸಿಂಗ್ ಮಾನ್. ಯಾರೂ ಇಲ್ಲದೆ ಹೋದರೂ ಉಳಿದ ಕಾರ್ಯಕರ್ತರ ಪುಡಿ ಕಾರ್ಯಕರ್ತರನ್ನ ಕೂಡಿಸಿಕೊಂಡು ಈತ ಇನ್ನಿಲ್ಲದ ಹಾಗೆ ಭಾಷಣವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಏನಂತ ಭಾಷಣ ಮಾಡ್ತಾನೆ? ಭಾಷಣವನ್ನು ಭಾಳ ಚೆನ್ನಾಗಿ ಮಾಡ್ತಾನೆ. ಆಪರೇಷನ್ ಝಾಡು ಅಂತ ಶುರು ಮಾಡಿದ್ದಾರೆ ನರೇಂದ್ರ ಮೋದಿ, ಅಮಿತ್ ಶಾ. ಝಾಡು ಅಂದರೆ ಕಸಬರ್ಗಿ, ಪೊರಕೆ ಅಂತೇಳಿ. ಇವ್ರದ್ದು ಚಿಹ್ನೆ ಪೊರಕೆ ತಾನೆ, ಆಮ್ ಆದ್ಮಿ ಪಕ್ಷದ ಚಿಹ್ನೆ ಪೊರಕೆ. ಈ ದೇಶವನ್ನು ಗುಡಿಸಿ ಗುಂಡಾಂತರ ಮಾಡೋದು ಈತನ ಉದ್ದೇಶ. ಏನು ಆಪರೇಷನ್ ಝಾಡು ಅಂದರೆ, ಮೊದಲನೇದಾಗಿ ಆಮ್ ಆದ್ಮಿ ಪಕ್ಷದ ಎಲ್ಲ ಮುಖಂಡರನ್ನು ಜೈಲಿಗೆ ಕಳಿಸೋದು. ಸ್ವಾಮಿ, ಇನ್ಯಾರು ಉಳಿದಿದ್ದಾರೆ? ನಿಮ್ಮ ಎರಡನೇ ಕೈ ಅಂದ್ಕೊಂಡಿರುವಂಥ ಮನೀಶ್ ಸಿಸೋಡಿಯಾ ಜೈಲಲ್ಲಿದ್ದಾನೆ, ನಿಮಗೆ ದುಡ್ಡು ಹಾಕ್ತಾ ಇರೋ ಸತ್ಯೇಂದ್ರ ಜೈನ್ ಜೈಲಲ್ಲಿದ್ದಾನೆ, ದುಡ್ಡನ್ನು ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತಾ ಇದ್ದಂಥ ಕೆ ಕವಿತಾ ಜೈಲಲ್ಲಿದ್ದಾರೆ, ನೀವು ಸ್ವತಃ ಜೈಲಲ್ಲಿದ್ದು ಹೊರಗಡೆ ಬಂದಿದ್ದೀರಿ. ಮೊದಲನೇದಾಗಿ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು, ಮಧ್ಯಂತರ ಜಾಮೀನು ಸಿಕ್ಕಿಲ್ಲ ತಾಂತ್ರಿಕವಾಗಿ ಆಲೋಚನೆ ಮಾಡಿದರೆ ಹೆಂಗೆ ಅಂತ ಈಗ ಹೇಳ್ತೀನಿ ಕೇಳ್ರಿ. ಈಗಾಗಲೇ ಹಿಂದೊಂದು ಸಂಚಿಕೆಯೊಳಗೆ ಹೇಳೇನು ನಾನಿನ್ನ, ಇನ್ನೊಂದು ಸಲ ಹೇಳ್ಬಿಡ್ತೇನೆ. ಯಾವಾಗಲೂ ಜಾಮೀನಿಗೆ ನೀವು ಅರ್ಜಿಯನ್ನು ಹಾಕ್ತೀರಿ. ಅರ್ಜಿಯನ್ನು ಹಾಕಿದಾಗ ವಿಚಾರಣೆ ಮಾಡಲಾಗತ್ತೆ. ವಿಚಾರಣೆ ಮಾಡಿದಾಗ ಪ್ರತಿವಾದಿ ಅವನ ಅವರ ಸ್ಟೇಟ್ಮೆಂಟನ್ನು ಪಡೆಯಲಾಗತ್ತೆ, ಹೇಳಿಕೆ, ಅಫಿಡವಿಟನ್ನು. ಅದಾದ ಮೇಲೆ ಪೀಠ ತೀರ್ಮಾನ ಮಾಡುತ್ತೆ. ಅರವಿಂದ್ ಕೇಜ್ರಿವಾಲ್ ಇಲ್ಲಿಯವರೆಗೂ ಜಾಮೀನಿಗೆ ಅರ್ಜಿ ಹಾಕೋದಿಲ್ಲ, ಅದರ ಬದಲು ತನ್ನನ್ನು ಬಂಧಿಸಿದ್ದನ್ನು ಪ್ರಶ್ನಿಸಿ ಕೋರ್ಟಿಗೆ ಕೇಸ್ ಹಾಕಿರ್ತಾರೆ. ಕೇಸ್ ಹಾಕಿದ ಸಂದರ್ಭದಲ್ಲಿ ಪೀಠದಲ್ಲಿರುವಂಥ ಸಂಜೀವ್ ಖನ್ನಾ, ದೀಪಂಕರ್ ದತ್ತ ಅವರು ನೀವು ಜಾಮೀನು ಯಾಕೆ ಕೇಳಿಲ್ಲ ಅಂತಾರೆ. ಅವ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಈ ಈತನನ್ನು ಬಂಧಿಸಿದ್ದೇ ತಪ್ಪು ನಮ್ಮ ಕಕ್ಷಿದಾರರನ್ನ, ಮತ್ತಿನ್ನು ಜಾಮೀನು ಪ್ರಶ್ನೆಯಲ್ಲಿ ಬರುತ್ತೆ ಅನ್ನುವಂಥ ಮೂಲಭೂತ ಮಾತನ್ನಾಡ್ತಾರೆ. ಆವಾಗ ಪೀಠ ಹೇಳುತ್ತೆ, ನಾವು ನಿಮ್ಮನ್ನು ಬಂಧಿಸಿದ ಸರಿನಾ ತಪ್ಪಾ ಅಂತ ತಿಳ್ಕೊಳ್ಳಿಕ್ಕೆ ತುಂಬ ಸಮಯ ಬೇಕು, ಭಾಳ ಸುದೀರ್ಘವಾದ ವಿಚಾರಣೆ ಆಗತ್ತೆ, ಮೊದಲು ನಿಮ್ಮ ಜಾಮೀನಿನ ಬಗ್ಗೆ ಮಾತಾಡೋಣ ಅಂತ ಶುರು ಮಾಡ್ತಾರೆ, ಅವರಾಗಿ ಕೊಡ್ತಾರೆ. ಆದ್ದರಿಂದ ಇದು ಮಧ್ಯಂತರ ಜಾಮೀನಲ್ಲ, ಇದು ಪೆರೋಲ್ನಲ್ಲಿ ಬಂದಿರುವಂಥದ್ದು. ಸೋಮೋಟೋ ಆಗಿ ಎಲ್ಲಿಯೂ ಪೆರೋಲ್ ಕೊಡೋದಿಲ್ಲ. ಯಾವ ಸಂದರ್ಭದಲ್ಲಿ ಪೆರೋಲ್ ದೊರಕತ್ತೆ? ಒಂದೋ ಯಾವುದಾದ್ರೂ ಖೈದಿಯ ಕುಟುಂಬಸ್ಥರು ನಿಧನರಾದ ಸಂದರ್ಭದಲ್ಲಿ ಕೊಡುವಂಥದ್ದು, ಈ ರೀತಿಯಾಗಿ ತಕ್ಷಣಕ್ಕೆ ಹೋಗಿ ಬರುವಂಥದ್ದು. ಇಲ್ಲ ಯಾವುದಾದ್ರೂ ದೊಡ್ಡದಾದಂಥ ಅವಘಡ ಕುಟುಂಬದಲ್ಲಿ ಸಂಭವಿಸಿದ ಸಂದರ್ಭದಲ್ಲಿ ಅಂಥ ಸಂದರ್ಭದಲ್ಲಿ ಪೆರೋಲ್ ಕೊಡ್ತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ವಿಶೇಷಾತಿ ವಿಶೇಷ ರೀತಿಯಲ್ಲಿ ಮಧ್ಯಂತರ ಜಾಮೀನು ಅಂತ ಹೇಳ್ತಾ ಈ ರೀತಿ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಹೀಗೆ ಬಿಡುಗಡೆ ಮಾಡಿದ್ದಕ್ಕೆ ಅರವಿಂದ್ ಕೇಜ್ರಿವಾಲ್ ತನ್ನನ್ನು ತಾನು ಏನು ಪರಿಭಾವಿಸಿಕೊಂಡು ಬಿಟ್ಟಿದ್ದಾನೆ ಅಂದರೆ, ತಾನೊಬ್ಬ ಖೈದಿ ಅಲ್ಲ ಅನ್ಕೊಂಡಿದ್ದಾನೆ, ಬೇರೆ ಉಳಿದವ್ರನ್ನೆಲ್ಲ ಬಂಧಿಸಿ ಅಂತ. ಆಮ್ ಆದ್ಮಿ ಪಕ್ಷದಲ್ಲಿ ಹಿರಿಯರು ಯಾರಿದ್ದಾರೆ ಮುಖಂಡರನ್ನ ಬಂಧಿಸ್ತಾರೆ. ಆಪರೇಷನ್ ಮೂರು ಮಾಡ್ತಾರಂತ ಆಪರೇಷನ್ ಝಾಡೂನಲ್ಲಿ ಮೋದಿ ಮತ್ತೆ ಅಮಿತ್ ಶಾ. ಏನು ಒಂದೇದೆಲ್ಲ ಹಿರಿಯ ಮುಖಂಡರನ್ನ ಬಂಧಿಸೋದು, ಎಲ್ಲರನ್ನೂ ಬಂಧಿಸಿ ಯಾಕೆ ಹೋಗಿದ್ದು, ಉಳಿದವ್ರು ಯಾರ್ರೀ? ಸಂಜಯ್ ಸಿಂಗ್ನಿಂದ ಹಿಡಿದು ಎಲ್ಲರೂ ಒಳಗೆ ಹೋಗಿ ಬಂದವ್ರೆ, ಜಾಮೀನಿನ ಮೇಲೆ ಇದ್ದಾರೆ ಸಂಜಯ್ ಸಿಂಗ್. ಉಳಿದಿರೋ ಅತಿಶಿ ಮರ್ಲೇನ, ಸೌರಭ್ ಭಾರದ್ವಾಜ್, ರಾಘವ್ ಚಡ್ಡ ಓಡ್ ಹೋಗಿದ್ರು, ಈಗ ವಾಪಸ್ ಬಂದಿದ್ದಾರೆ. ಎರಡನೇದು, ನಮ್ಮ ಎಲ್ಲ ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಲಾಗತ್ತೆ.
ಅಲ್ಲ ರೀ, ಬ್ಯಾಂಕ್ ಅಕೌಂಟ್ ಫ್ರೀಸ್ ಯಾವಾಗ ಮಾಡ್ತಾರೆ ಹೇಳಿ? ಯಾವಾಗ ನಿಮ್ಮ ಪಕ್ಷದ ಮೇಲೆ ನಿಷೇಧವನ್ನು ಹೇರಲಾಗತ್ತೋ ಅಥವಾ ಯಾವಾಗ section number seventy P M L A act section seventy ಪ್ರಕಾರ ನಿಮ್ಮ ಪಕ್ಷವನ್ನೇ ಒಂದು ಮೋಡಸ್ ಆಪರಂಡಿಯ ಭಾಗವನ್ನಾಗಿ ಪರಿಗ ಪರಿಗಣಿಸಿದಾಗ, ಒಂದು ಕಂಪನಿ ಅಂತ ಪರಿಗಣಿಸಿ ಅದೇ ಅಪರಾಧಿ ಸ್ಥಾನದಲ್ಲಿದೆ, ಆರೋಪಿಯಾಗಿದೆ ಅಂದಾಗ ಅಕೌಂಟ್ ಫ್ರೀಸ್ ಮಾಡ್ತಾರೆ. ಈಗಾಗಲೇ ಆರನೇ ಸಪ್ಲಿಮೆಂಟರಿ ಚಾರ್ಜ್ ಶೀಟ್ ಏನು ಕೋರ್ಟ್ನಲ್ಲಿ ಹಾಕಲಾಗಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ, ಅದರಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿದೆ ಆಮ್ ಆದ್ಮಿ ಪಕ್ಷ ಕೂಡ ಆರೋಪಿ ಅಂತ ಅದರಲ್ಲಿ ನಮೂದಿಸಲಾಗಿದೆ. ಯಾವಾಗ ಆ ರೀತಿ ನಮೂದಿಸಲಾಗುತ್ತೋ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಅವರ ಎಲ್ಲ ಬ್ಯಾಂಕ್ ಅಕೌಂಟ್ಗಳನ್ನು ಫರ್ಜ್ ಸೀಸ್ ಮಾಡಲಾಗತ್ತೆ. ಇದು ಭವಿಷ್ಯ ನುಡಿಯೋದೇನಿದೆ ಇದರಲ್ಲಿ? ಅಷ್ಟೇ ಅಲ್ಲ, ಆರನೇ ಸಪ್ಲಿಮೆಂಟರಿ ಚಾರ್ಜ್ ಶೀಟಲ್ಲಿ ಆರೋಪಿಯಾಗಿ ಅರವಿಂದ್ ಕೇಜ್ರಿವಾಲ್ ಹೆಸರನ್ನು ಕೂಡ ಸೇರಿಸಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಆರೋಪಿಯಾಗಿ ಈತ ಒಳಗೆ ಹೋಗೋದ್ರ ಬಗ್ಗೆ ಅನುಮಾನ ಇಟ್ಕೋಬೇಡಿ, ಹೊರಗೆ ಬಂದಿದ್ದು ತೀರಾ ಆಕಸ್ಮಿಕ ಮತ್ತು ಅಪವಾದ, ನೆನ್ಪಿಟ್ಕೊಳ್ಳಿ. ನಾವು ಹೇಳಿದ ಭವಿಷ್ಯ ಸುಳ್ಳಾಗಿದೆ ಅಂತ ಭಾಳಷ್ಟು ಜನ ಬರೀತೀರಿ, ಇಲ್ಲ ಅರವಿಂದ್ ಕೇಜ್ರಿವಾಲ್ ಒಳಗಡೆನೇ ಇರ್ತಾರೆ ಅಂತ ನೀವು ಹೇಳಿದ್ರಿ. ನಮಗೆ ಗೊತ್ತಿರುವಂಥ ನ್ಯಾಯಿಕ ಮಾಹಿತಿ, ಇಲ್ಲಿವರೆಗೂ ನಡೆದಂಥ ಚಾರಿತ್ರಿಕವಾದಂಥ ಘಟನೆಗಳ್ಯಾವಿದ್ದಾವೆ, ಇಲ್ಲಿವರೆಗೂ ಅಪೆಕ್ಸ್ ಕೋರ್ಟ್ನಲ್ಲಿ ಆಗಿರುವಂಥ ಜಜ್ಮೆಂಟ್ಗಳನ್ನು ಏನಾಗಿರ್ತವೆ ಅದನ್ನು ಪರಿಶೀಲಿಸಿ ನಾವು ತಮ್ಮೆದುರಿಗೆ ವಿಶ್ಲೇಷಣೆ ಮಾಡಿರ್ತೀವಿ. ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರ್ತಾರೆ ಅಂತ ಅರವಿಂದ್ ಕೇಜ್ರಿವಾಲ್ಗೆ ಗೊತ್ತಿರಲಿಲ್ಲ, ಆದರೆ ಅಂಥದ್ದೊಂದು ಸೌಜನ್ಯವನ್ನು ಮೆರೆದಿದ್ದಾರೆ ಕೋರ್ಟ್ನಲ್ಲಿ. ಇರಲಿ. ಇನ್ನು ಮೂರನೇದ್ದು, ನಮ್ಮ ಕಚೇರಿಯನ್ನು ದಸ್ತಗಿರಿ ಮಾಡಲಾಗತ್ತೆ, ಸೀಸ್ ಮಾಡಲಾಗತ್ತೆ, ಸ್ವಾಭಾವಿಕವಾಗಿ ಮಾಡ್ತಾರೆ. ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಪ್ರೀಂ ಕೋರ್ಟ್ನ honourable chief justice D Y Chandrachud ಹೇಳ್ತಾರೆ, ಅತಿಕ್ರಮಣವಾಗಿ ದಿಲ್ಲಿ ಹೈಕೋರ್ಟಿನ ಆವರಣದಲ್ಲಿ ನೀವು ಕಚೇರಿಯನ್ನು ಮಾಡ್ಕೊಂಡಿದ್ದೀರಿ, ತಕ್ಷಣ ತೆರವುಗೊಳಿಸಬೇಕು. ಒಂದು ಸರ್ಕಾರವಾಗಿ, ಒಂದು ಪಕ್ಷವಾಗಿ ನೀವು ಈ ರೀತಿ ದುರುಪಯೋಗ ಮಾಡಿಕೊಳ್ಳೋ ಹಾಗಿಲ್ಲ ಅಂತ ಕ್ಯಾಕರಿಸಿ ಉಗಿದಿದ್ದಾರೆ ಡಿ ವೈ ಚಂದ್ರಚೂಡ್ ಅವರು ಇದೇ ಆಮ್ ಆದ್ಮಿ ಪಕ್ಷಕ್ಕೆ. ಅವಾಗ ಇವ್ರು ಕಾಲ್ ಕಾಲ್ ಬೀಳ್ತಾರೆ ಕೋರ್ಟ್ನಲ್ಲಿ, ಏನಂತ, ಚುನಾವಣೆ ಇದೆ, ಈ ಸಂದರ್ಭದಲ್ಲಿ ನಮ್ಮ ಕಚೇರಿ ಬಾಗಿಲು ಹಾಕಿದರೆ, ಅದ್ರ ಮೇಲೆ ಬುಲ್ಡೋಜರ್ ಹಾಕಿದರೆ, ಅದನ್ನು ನೆಲಸಮ ಮಾಡಿದರೆ ನಾವು ಪಕ್ಷದಲ್ಲಿ ಚುನಾವಣೆ ಮಾಡೋದು ಹೇಗೆ, ದಯವಿಟ್ಟು ಅವಕಾಶ ಮಾಡಿ, ಸಮಯ ಕೊಡಿ ಅಂತ. ನೋಡ್ರಿ, ಹೈಕೋರ್ಟ್ ಕಾಂಪ್ಲೆಕ್ಸ್ನಲ್ಲಿರುವಂಥ ಜಾಗ, ಹೈಕೋರ್ಟಿನ ಸಮುಚ್ಚಯವನ್ನು ವಿಸ್ತರಿಸಿಕೊಳ್ಳಿಕ್ಕೆ ಇಟ್ಕೊಂಡಿರುವಂಥ ಜಾಗ, ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಪಕ್ಕದಲ್ಲಿರುವಂಥ ಜಾಗ, ಆ ಜಾಗವನ್ನು ಹಡಪ್ ಮಾಡಿದ್ದಾರೆ ಇವರು, ಅತಿಕ್ರಮಣ ಮಾಡಿಕೊಂಡು ಕಚೇರಿ ಮಾಡ್ಕೊಂಡಿದ್ದಾರೆ. ಯಾರೂ ಕೇಳೋದಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ ದುಂಡಾವರ್ತನೆ ಇದು. ಆವಾಗ ಕೋರ್ಟ್ ಹೇಳುತ್ತೆ, ಆಯಿತು ನಿಮಗೆ ಜೂನ್ ಹದಿನೈದರವರೆಗೂ ಸಮಯ ಇದೆ, ಜೂನ್ ಹದಿನೈದರೊಳಗೆ ನೀವು ಖಾಲಿ ಮಾಡಬೇಕು, ಇಲ್ಲದೆ ಹೋದರೆ ಬುಲ್ಡೋಸರ್ ಹಚ್ತಾರೆ. ಜೂನ್ ಹದಿನೈದಕ್ಕೆ ಬುಲ್ಡೋಸರ್ ಹಚ್ಚೆ ಹಚ್ತಾರೆ. ಇದಕ್ಕೂ ನರೇಂದ್ರ ಮೋದಿ ಅವ್ರಿಗೂ ಏನು ಸಂಬಂಧ? ಕೇಸ್ ಹಾಕಿರೋದು ಹೈಕೋರ್ಟು, ಜಡ್ಜ್ಮೆಂಟ್ ಕೊಟ್ಟಿರೋದು ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿಯಾದಂಥ ಜಡ್ಜ್ಮೆಂಟ್ ಬಂದಿದೆ, ಅದು ಖಾಲಿ ಆಗತ್ತೆ. ಆಪರೇಷನ್ ಜಾಡು, ಅರವಿಂದ್ ಕೇಜ್ರಿವಾಲ್ ಅವರ ಆಫೀಸನ್ನು ನರೇಂದ್ರ ಮೋದಿ ಅವರು ಕೆಡವುತ್ತಾರೆ ಅಂತ ಅರವಿಂದ್ ಕೇಜ್ರಿವಾಲ್ ಭವಿಷ್ಯ ನುಡಿತಾರೆ. ಅಕೌಂಟ್ ಸೀಸ್ ಮಾಡ್ತಾರೆ ಅಂತ ಅರವಿಂದ್ ಕೇಜ್ರಿವಾಲ್ ಭವಿಷ್ಯ ನುಡಿತಾರೆ. ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ಅನುಕಂಪವನ್ನು ಗಳಿಸಬೇಕು ಅನ್ನುವಂಥ ಉದ್ದೇಶ. ಹೀಗೆ ಭಾಷಣ ಮಾಡ್ತಾ ಈ ಆಪರೇಷನ್ ಜಾಡು ಬಗ್ಗೆ ಹೇಳ್ತಾರೆ. ಹೇಳ್ತಾ ಹೇಳ್ತಾ ಹೇಳ್ತಾರೆ, ಇಲ್ಲ ನಾವು ಈಗ ಹೋಗಿ ಎಲ್ಲರೂ ಸೇರಿ ಈಗ ದೀನ್ ದಯಾಳ್ ಉಪಾಧ್ಯಾಯ ರಸ್ತೆಯಲ್ಲಿರುವಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕೋಣ, ಕಿರುಚ್ತಾರೆ. ಬಾಯ್. ಆಮೇಲೆ ಇನ್ನೊಂದು ಕೆಲಸವನ್ನು ಮಾಡ್ತಾರೆ. ಯಾವ ಕೋರ್ಟಿನಲ್ಲಿ ಇದೇ ವಿಭಾಗೀಯ ಪೀಠದಲ್ಲಿ, ಸಂಜೀವ್ ಖನ್ನಾ ಪೀಠದಲ್ಲಿ ಇವ್ರಿಗೆ ಹೇಳಲಾಗಿರುತ್ತೆ, ಷರತ್ತು ಹಾಕಲಾಗಿರುತ್ತೆ ವಿಚಾರಣಾಧೀನ ಕೋರ್ಟ್ ನ್ಯಾಯಾಲಯದಲ್ಲಿ, ಏನಂತ, ಹೊರಗಡೆ ಹೋದ್ಮೇಲೆ ನಿಮ್ಮ ಮೇಲಿರೋ ಪ್ರಕರಣದ ಕುರಿತು ಮಾತನಾಡಬಾರ್ದು ಅಂತ. ಆದರೆ ಈತ ಭಾಷಣ ಮಾಡ್ತಾ ಹೇಳ್ತಾರೆ, ಅಪಕಾರಿ ಅಬಕಾರಿ ಲಾಬಿ ಆಗಿದೆ ಅಂತ ಹೇಳ್ತಾರೆ. ಕಹಾ ಹಾಯ್ ಪೈಸಾ, ಕಹಾ ಹಾಯ್ ಪೈಸಾ ಅಂತಾರೆ. ದುಡ್ಡೆಲ್ಲಿದೆ, ದುಡ್ಡೆಲ್ಲಿದೆ ಅಂತ ತೊಗೊಂಡೋಗಿ ಗೋವಾ ಚುನಾವಣೆಯಲ್ಲಿ ಖರ್ಚು ಮಾಡಿದರೆ ದುಡ್ಡೆಲ್ಲಿದೆ ಅಂದರೆ ಎಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗತ್ತೆ? ಒಬ್ಬ ಅಂಗಡಿಯಲ್ಲಿ ಪಾನಿಪುರಿ ತೊಗೊಳಿಕ್ಕೆ ಹೋಗ್ತೇವೆ ನಾವು, ಪಾನಿಪುರಿ ತಿಂದ್ಬಿಡ್ತೀವಿ. ಆತ ದುಡ್ಡು ಕೇಳ್ತಾನೆ. ದುಡ್ಡು ಕೇಳಿದಾಗ ನಾನೆಲ್ಲಿ ತಿಂದಿದ್ದೀನಿ ಪಾನಿಪುರಿ ಅಂದ್ರೆ ಪಾಪ ಅಂಗಡಿಯವನು ಏನು ಮಾಡೋಕ್ಕೆ ಸಾಧ್ಯ? ಆ ರೀತಿಯದಾದಂಥ ಇವರ ಧೋರಣೆ ಇದೆ ನೋಡಿ. ಈತ ಕಹಾ ಹಾಯ್ ಪೈಸಾ, ಕಹಾ ಹಾಯ್ ಪೈಸಾ ಅಂತಾರೆ. ಯಾವ ವಿಷಯವನ್ನು ಮಾತನಾಡಬಾರ್ದು ಅಂತ ಷರತ್ತು ನಿಬಂಧನೆ ವಿಧಿಸಲಾಗಿದೆಯೋ ಅದನ್ನು ಈ ಮನುಷ್ಯ ಮಾತಾಡ್ತಾರೆ. ಅದಾದಮೇಲೆ ಇನ್ನೇನು ಇವರು ಹೊರಡಬೇಕು, ಮುತ್ತಿಗೆ ಹಾಕಲಿಕ್ಕೆ ರಸ್ತೆಯಲ್ಲಿ ಹೋಗಬೇಕು, ಅದಕ್ಕಿಂತ ಮಜಾ ಬೇರೆ ಇದೆ. ಹೇಳಬೇಕು ನಿಮ್ಗೆ ವಿಷಯ ಎಷ್ಟೊಂದು ವಿಷಯ ಇದೆ ಅಂದರೆ ನನಗೆ ಒಂದು ಸಂಚಿಕೆಯಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಲಾರ್ದಷ್ಟು ವಿಚಾರಗಳು. ಈ ಮಧ್ಯೆ ದಿಲ್ಲಿಯ ಪೊಲೀಸರನ್ನು ವಿಚಾರಿಸಲಾಗಿ ಆಮ್ ಆದ್ಮಿ ಪಕ್ಷದವರು ನಮಗೆ ಪತ್ರವನ್ನೇ ಬರೆದಿಲ್ಲ. ಈ ರೀತಿ ನಾವು ಧರಣಿ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಕಚೇರಿ ಮುತ್ತಿಗೆ ಹಾಕ್ತೀವಿ ಅಂತ ಎಲ್ಲಿಯೂ ಪತ್ರವನ್ನು ಕೊಟ್ಟಿಲ್ಲ. ಲಾ ಆ್ಯಂಡ್ ಆರ್ಡರ್ಗೋಸ್ಕರ ಒಂದು ವಿನಂತಿ ಮಾಡ್ಕೋಬೇಕು, ಅದನ್ನು ಕೊಟ್ಟಿಲ್ಲ. ಆ ರೀತಿಯದಾದ ಯಾವುದೇ ಘಟನಾವಳಿಗಳು ನಡಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಒಂದು ಪಕ್ಷವಾಗಿ ಸಾಂವಿಧಾನಿಕವಾಗಿ ಯಾವುದೇ ಸತ್ಯಾಗ್ರಹ, ಯಾವುದೇ ಪ್ರತಿಭಟನೆ, ಯಾವುದೇ ರೈಲು ರೋಕೋ ಏನೇ ನಡೀಲಿ, ಅದಕ್ಕೆ ಅಲ್ಲಿ ಸಂಬಂಧಿತ ಪೊಲೀಸ್ ಠಾಣೆಗೆ ಒಂದು ಪತ್ರವನ್ನು ಬರೀಬೇಕು. ಪತ್ರವನ್ನು ಬರೆದು ಯಾರು ಮಾಡ್ತಾ ಇದ್ದಾರೆ ಸತ್ಯಾಗ್ರಹ, ಯಾರು ಮಾಡ್ತಾ ಇದ್ದಾರೆ ಪ್ರತಿಭಟನೆ, ರಸ್ತಾ ರೋಕೋನೋ ಮತ್ತೊಂದು, ಅದನ್ನು ಬರಿಬೇಕಾ, ಚಕ್ಕಾ ಜಾಮು ಯಾವುದೋ ಒಂದು ಬರಿಬೇಕಾಗತ್ತೆ. ಆದರೆ ಯಾವುದನ್ನೂ ಬರೆಯಲಾರದೆ ಇದ್ದಕ್ಕಿದ್ದ ಹಾಗೆ ಹೋಗಿ ಅರಾಜಕತೆ ಸೃಷ್ಟಿ ಮಾಡೋದು. ನಮ್ಗೆ ಆ ರೀತಿ ಪತ್ರವೇ ಬಂದಿಲ್ಲ, ಆ ರೀತಿ ಅವಕ ಆಗ್ಲಿಕ್ಕೆ ಅವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾರು ಬೇಕೋ ಅವ್ರು ಬಂದು ಆ ರೀತಿ ಮಾಡೋಕ್ಕಾಗಲ್ಲ ಅಂತಾರೆ. ಇವರು ಹೊರಡಬೇಕು, ಇನ್ನೇನು ಮುತ್ತಿಗೆ ಹಾಕ್ಲಿಕ್ಕೆ ಹೋಗಬೇಕು, ಇನ್ನೂ ಎಂಟುನೂರು ಮೀಟರ್ ದೂರದಲ್ಲಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿಯವರ ನಿವಾಸದಿಂದ, ಅಧಿಕೃತ ನಿವಾಸ ಶೀಶ್ ಮಹಲ್ನಿಂದ ಫೋನ್ ಬರುತ್ತೆ, ಸಿವಿಲ್ ಲೈನ್ಸ್ ಉತ್ತರ ದಿಲ್ಲಿಯಲ್ಲಿರುವಂಥದ್ದು. ಫೋನ್ ಬರುತ್ತೆ, ಇಲ್ಲ ಪೊಲೀಸರು ಬಂದ್ಬಿಟ್ಟಿದ್ದಾರೆ ಮನೆಗೆ, ಮಹಜರ್ ಮಾಡ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ಗೆ ಭೇದಿ ಶುರು ಆಗ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಟಾಯ್ಲೆಟ್ ಬಂದ್ಬಿಡುತ್ತೆ ಅವ್ರಿಗೆ. ಯಾವ ಪೊಲೀಸರು ಹೊರಟು ಹೋಗಿದ್ದಾರೆ ಅಂತ ಮಾಡಿದ್ರು ಆ ಪೊಲೀಸರು ವಾಪಸ್ ಮನೆಗೆ ಬಂದು ಹುಡುಕ್ತಾ ಇದ್ದಾರೆ, ತಪಾಸಣೆ ನಡೆಸಿದರೆ, ಶೋಧ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗತ್ತು. ಇದ್ದಕ್ಕಿಂತ ಗಾಬರಿಯಾಗಿ ಕಕ್ಕಾಬಿಕ್ಕಿಯಾಗಿ ಎಲ್ಲರನ್ನು ಬಿಟ್ಟು ಓಡಿ ಕಾರ್ ಹತ್ಕೊಂಡು ಮನೆ ಕಡೆ ಹೋಗ್ತಾರೆ. ಕಾರ್ಯಕರ್ತರು ಚಲ್ಲಾಪಿಲ್ಲಿಯಾಗಿ ಚದರಿ ಹೋಗ್ತಾರೆ. ಇದು ಇವರ ಜೈಲು ಭರೋ ಆಂದೋಲನ. ಇದು ಇವರ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿರುವಂಥ ಒಂದು ಪ್ರಕಟಣ ಪ್ರಕರಣ ಭಾನುವಾರ ದಿವಸ ಮಧ್ಯಾಹ್ನ ನಡೆದಂಥದ್ದು. ಅದಾದ ಮೇಲೆ ವಿಷಯ ಇಷ್ಟಕ್ಕೆ ಮುಗಿಯುವುದಿಲ್ಲ. ವಿಷಯ ನೋಡಿ ಏನಂತಾರೆ, ಯಾಕೆ ಪೊಲೀಸರು ಇವ್ರ ಮನೆಗೆ ಹೋಗಿರ್ತಾರೆ? ಯಾಕೆ ಪೊಲೀಸರು ಇವ್ರ ಮನೆಗೆ ಹೋಗಿರ್ತಾರೆ ಅಂದರೆ, ಯಾವ ಪೆನ್ಡ್ರೈವನ್ನು C C T V footage ಅಂತ ಇವರ ಮನೆಯಲ್ಲಿ ಕೊಡಲಾಗಿರುತ್ತೋ, ಈ ಘಟನೆ ನಡೆದ ಸ್ಥಳ, ಸ್ವಾತಿ ಮಾಲಿವಾಲ್ ಮೇಲೆ ನಡೆದಂಥ ದೌರ್ಜನ್ಯ ಹಲ್ಲೆ ಪ್ರಕರಣ ನಡೆದಂಥ ಸ್ಥಳದಲ್ಲಿರುವಂಥ ಸಿ ಸಿ ಟಿ ವಿ ಫೂಟೇಜ್ನ ಪೆನ್ ಡ್ರೈವ್ ಕೊಟ್ಟು ಕಳಿಸಿರ್ತಾರೆ ಅವ್ರ ಮನೆಯಲ್ಲಿ ಇದ್ದಂಥ ಭದ್ರತಾ ಸಿಬ್ಬಂದಿ. ಆ ಪೆನ್ ಡ್ರೈವ್ ಒಳಗಡೆ ಏನೂ ಇರೋಲ್ಲ, ಬ್ಲ್ಯಾಂಕ್ ಇರುತ್ತೆ ಅದು. ಅದನ್ನು ಅತುಲ್ ಶ್ರೀವಾಸ್ತವ್ ಅವರು, ಅಡಿಷನಲ್ ಸಾಲಿಸಿಟರ್ ಜನರಲ್ ಅವರು ಕೋರ್ಟಲ್ಲಿ ಹೇಳಿರ್ತಾರೆ, ಏನು ಪೆನ್ ಡ್ರೈವ್ ತೊಗೊಂಬಂದ್ರೆ ಅದರಲ್ಲಿ ಏನು ದಾಖಲೆಗಳೇ ಇಲ್ಲ. ಮತ್ತು ಆರೋಪಿ ಫಾರ್ಮ್ಯಾಟ್ ಮಾಡಿದ್ದಾನೆ ಮೊಬೈಲ್ನ.
Bibhavkumar ಎಂಥ ಚಾಲಾಕಿ, ಎಂಥ ಕಪಟಿ, ಎಂಥ ದುಶ್ಯಾಸನ, ಎಂಥ ದುಷ್ಟ ಅಂದರೆ, ಮೊಟ್ಟ ಮೊದಲೇ ಕೆಲಸ ಆತ C C T V footage ಸಿಗಲಾರ್ದಂಗೆ ಮಾಡಿದ್ದು, ಸಮಯ ತೆಗೆದುಕೊಂಡು ಮೂವತ್ತಾರು ಗಂಟೆಗಳಲ್ಲಿ. ಎರಡನೇ, ತನ್ನ ಮೊಬೈಲನ್ನು ಫಾರ್ಮ್ಯಾಟ್ ಮಾಡಿಸಿದ್ದು. ಯಾವಾಗ ಈ ರೀತಿ ಎರಡೂ ಕಡೆ ಸಾಕ್ಷ್ಯಾಧಾರ ಸಿಗೋದಿಲ್ಲ, ಮತ್ತೆ ಪೊಲೀಸರು ಅವ್ರ ಮನೆಗೆ ಹೋಗಿರ್ತಾರೆ. ನಾವೇ ಡಿ we are ತೊಗೊಂಡು ಹೋಗ್ತೀವಿ ಅಂತ ಬಂದಿರ್ತಾರೆ. ಯಾವಾಗ ಡಿ we ಆರೇ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಾಗುತ್ತೋ ಕಕ್ಕಾಬಿಕ್ಕಿ ಆಗ್ತಾರೆ ಅರವಿಂದ್ ಕೇಜ್ರಿವಾಲ್. ನೋಡಿ, ಯಾವ ಪೊಲೀಸರು ಬರುವುದಕ್ಕಿಂತ, ಮುಖ್ಯಮಂತ್ರಿ ಅವ್ರ ನಿವಾಸಕ್ಕೆ ಬರುವುದಕ್ಕಿಂತ ಮುಂಚೆ ಸೂಚನೆ ಕೊಟ್ಟು ಬರ್ತಾ ಇದ್ರು ಅಂತ ಪೊಲೀಸರು ಬಿಡು ಬೀಸಾಗಿ ಈತನ ಮನೆಯಲ್ಲಿ ನುಗ್ಗುತ್ತಾರೆ. ಒಳಗಡೆ ಇರುವಂಥ ಎಲ್ಲ ಏನೇನು ವೇಷ ಶೋಧ ಕಾರ್ಯ ಮಾಡಬೇಕು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಯಾಕೆ ಅಂದರೆ ಒಂದು ಕ್ರಿಮಿನಲ್ ಅಫೆನ್ಸ್ ಆ ಜಾಗದಲ್ಲಿ ನಡೆದಿದೆ. ಅಪರಾಧ ನಡೆದ ಜಾಗ ಮುಖ್ಯಮಂತ್ರಿಯ ಅಧಿಕೃತ ನಿವಾಸ. ಅಪರಾಧ ಮಾಡಿದ ವ್ಯಕ್ತಿ ವ್ಯಕ್ತಿ ಅನಧಿಕೃತವಾದಂಥ ಇವರ ಕಾರ್ಯದರ್ಶಿ. ಹೆಂಗಿದೆ ನೋಡಿ, ವಿಚಾರ ನೋಡಿ, ಇದು ಹೇಗಿದೆ. ಮನೆಗೆ ಹೋಗ್ತಾರೆ, ಬಂದು ಹೇಳ್ತಾರೆ, ಇದನ್ನು ಫಾರ್ಮ್ಯಾಟ್ ಮಾಡಿದ್ದೆಲ್ಲಿ ಅಂತ ಕೇಳ್ಬೇಕು ನೀವು ಬಿಭವ್ ಕುಮಾರ್ದು. ವಿಷಯ ತುಂಬ ಇದೆ ರೀ, ಒಂದೊಂದಲ್ಲ ಎರಡೆರಡಲ್ಲ. ಈತನ ಒದ್ದು ಬಾಯಿ ಬಿಡಿಸ್ತಾರೆ, ಫಾರ್ಮ್ಯಾಟ್ ಮಾಡಿದೆಯಲ್ಲ ನಿನ್ನ ಐಫೋನ್ ಫಿಫ್ಟೀನ್ ಪ್ಲಸ್ಸು ಎಲ್ಲಿ ಮಾಡಿದ್ಯಾ ಅಂದ್ರೆ ಮುಂಬೈನಲ್ಲಿ ಮಾಡಿದ್ದೀನಿ ಅಂತಾನೆ. ಮುಂಬೈನಲ್ಲಿ ಹೇಗೆ ಮಾಡ್ದ, ಅದು ಭಾಳ ಮಜಾ ಇರೋ ಒಂದು ವಿಷಯ. ಈತನನ್ನು ಕರ್ಕೊಂಡು ಲಕ್ನೋ ಹೋಗಿರತ್ತಾರೆ, ಎಲ್ಲಿ ಪೊಲೀಸರು ಹಿಡ್ಕೊಂಡು ಹೋಗ್ಬಿಡ್ತಾರಂತೆ. ಅರವಿಂದ್ ಕೇಜ್ರಿವಾಲ್, ಸಂಜಯ್ ಸಿಂಗ್ ಸೇರಿ ತಾವು ಎಲ್ಲೆಲ್ಲಿ ಹೋಗ್ತಾರೋ ರ್ಯಾಲಿಗೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮೊದಲು ಇವರು ಲಕ್ನೋ ಹೋಗ್ತಾರೆ. ಲಕ್ನೋನಲ್ಲಿ ಯಾವಾಗ ಪತ್ರಕರ್ತರು ಘೇರಾವ್ ಹಾಕ್ತಾರೋ ಅಲ್ಲಿಂದ ಸೀದಾ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಮಹಾರಾಷ್ಟ್ರಕ್ಕೆ ಹೋದಾಗ ಗೊತ್ತಾಗ್ಬಿಡುತ್ತೆ ನನ್ನ ಮೇಲೆ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ ಸಾ ಸ್ವಾತಿ ಮಾಲೇವಾಲ್ ಅಂತ ಗೊತ್ತಾಗುತ್ತೆ. ಸ್ವಾತಿ ಮಾಲೇವಾಲ್ ಯಾವಾಗ ಎಫ್ ಐ ಆರ್ ದಾಖಲು ಮಾಡಿದಾರೆ ಅಂದ್ಕೋ ನನ್ನ ಮೊಬೈಲ್ ತಗೋತಾರೆ ಪೊಲೀಸರು ಅಂತ ಗೊತ್ತಾಗುತ್ತೋ, ಆವಾಗ ತಕ್ಷಣ ಆತ ಮುಂಬೈನಲ್ಲೇ ಫಾರ್ಮ್ಯಾಟ್ ಮಾಡಿಸ್ಬಿಡ್ತಾನೆ. ಇದನ್ನು ಡಾಟಾ ವಾಪಸ್ ರೀ ರಿಟ್ರೀವ್ ಮಾಡಲಿಕ್ಕೆ ಏನು ಮಾಡಬೇಕು ಅದರ ತಯಾರಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕಿಂತ ಮುಂಚೆ ಅಲ್ಲಿರುವಂಥ ಡಿ we are ಏನಿದೆ, ಒರಿಜಿನಲ್ ಡಿ we are, ಇಷ್ಟನ್ನು ಜಪ್ತು ಮಾಡಲಿಕ್ಕೆ ಪೊಲೀಸರು ಬಂದಿರ್ತಾರೆ. ಯಾವ ಅರವಿಂದ್ ಕೇಜ್ರಿವಾಲ್ ರಾಷ್ಟ್ರೀಯ ವಾಹಿನಿಗಳಲ್ಲಿ ಭಾನುವಾರ ದಿವಸ ಇಡೀ ದಿವಸ ಲೈವ್ ತೋರಿಸ್ಬೇಕು, ಲೈವ್ ಬರಬೇಕು ಅಂತ ಆಶಿಸಿದ್ದರೋ ಅದು ಸಂಪೂರ್ಣವಾಗಿ ವ್ಯರ್ಥವಾಗಿ ಬಿಡುತ್ತೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಯಾವ ಸ್ಥಿತಿಗೆ ಬರ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂದರೆ, ಆತನ ರಾಜಕೀಯ ಜೀವನದ ಅತ್ಯಂತ ನಿಕೃಷ್ಟ ಸ್ಥಿತಿ, ನೀಚ ಸ್ಥಿತಿ ಯಾವುದಾದ್ರೂ ಇದ್ದರೆ ಅದು ಈಗ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ವಿಚಾರಣೆ ಮಾಡಿದಾಗಲ್ಲ, ಆತನನ್ನು ಜೈಲಿಗೆ ಹಾಕಿದಾಗಲ್ಲ, ಸ್ವಾತಿ ಮಾಲೇವಾಲ್ ಅನ್ನುವಂಥ ಒಬ್ಬ ಮಹಿಳೆಯ ಮೇಲೆ ಈತ ಮಾಡಿಸಿದಂಥ ಅತ್ಯಾಚಾರ ಇದೆಯಲ್ಲ, ಅದು ಈತನನ್ನು ಬಿಡಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ಏನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.